Alright, hey guys, what's up everybody? It's your manju bruh back again with new video, baby. Alright guys, finally 1K subscribers complete ಆಗಿದೆ. ಸೊ ಈ ಗಿವ್ ಅವೇ ಮಾಡೋದಂತ ಇದೆ, ಬಟ್ ಇವಾಗಲೇ ಬೇಡ, ನೆಕ್ಸ್ಟು ಇನ್ನೂ ಜಾಸ್ತಿ ಆದಾಗ ಗಿವ್ ಅವೇ ಮಾಡ್ತೀನಿ. Thank you so much ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರೂ. ಆ್ಯಂಡ್ 90% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಡೂಡ್, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ ಡೂಡ್. ಆ್ಯಂಡ್ ಗೈಸ್, ಇವತ್ತು ನಾವು ಹೋಗ್ತಾ ಇರೋದು devagange. ಟೈಟಲ್ ತುಂಬ ನೋಡಿದ್ದೀರಾ, ಸಖತ್ತಾಗಿದೆ ಡೂಡ್. ನಾವೀಗ ನಗರ ಬಂದಿದ್ವಿ, ಇಲ್ಲಿ ಕಾಣಿಸ್ತೈತೆ ನಗರ ಕೋಟೆ. ನಗರ ಕೋಟೆದು ವೀಡಿಯೋ ಮಾಡಿದ್ದೀನಿ, ಕೆಳಗೆ ಹಾಕಿರ್ತೀನಿ ನಗರ ಕೋಟೆದು ವೀಡಿಯೋ ಮಾಡಿ. ಬಟ್ ಇಲ್ಲೊಂದು ಫಂಕ್ಷನ್ ಬಂದಿದ್ವಿ, ಅಲ್ಲಿಂದ ಈ ನಗರ ಕೋಟೆ ನೋಡಿಕೊಂಡು ಅಲ್ಲಿಂದ devagange ಹೋಗ್ತಿದ್ವಿ. devagange ಹೋಗ್ತಿರಲ್ಲ ಡೂಡ್, ಬಟ್ ಅಲ್ಲಿ ಈಜು ಹೊಡೆಯೋದಕ್ಕೆಲ್ಲ ಬಿಡ್ತಾರಂತೆ. ನನ್ನ ಫೇವ್ರೇಟೇ ಅದೇ ಡೂಡ್ ಈಜು ಹೊಡೆಯೋದು. ಅದಕ್ಕಾಗಿ ಈಜು ಹೊಡೆಯೋದಕ್ಕಾಗಿಯೇ devagange ಹೋಗ್ತಾ ಇರೋದು. ಬಟ್ ಹೋಗ್ತಾ ಏನಲ್ಲ, ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ ಡೂಡ್. ನೋಡೋಣ devagange ಹೇಗಿದೆ, ಏನಿದೆ, ಯಾವ ಥರ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾರೆ, ಫಾಲೋ ಮಾಡಿ. manju bruh ಅಂತ ಇದೆ. ಸೊ ಹಾಗೆ ಶೂಟಿಂಗ್ ಆಗಿರಿ. ಆಲ್ರೆಡಿ ಗೈಸ್, ಫೈನಲಿ devagange ಹತ್ರ ಬಂದ್ವಿ. ಫಸ್ಟು ಇವಾಗ ಮ್ಯಾಪ್ ಹಾಕೊಂಡು ಹೋದ್ರೆ ನಗರ ಕೋಟೆಯಿಂದ ಇನ್ನೊಂದು ರೋಡ್ ಹೋಗುತ್ತೆ. ಬಟ್ ಅಲ್ಲಿ ನೀರು ಫುಲ್ಲಾಗಿ ಇದಾಗಿದೆ. ಮತ್ತೆ ಅಲ್ಲಿ ಮೇಲೆ ಇನ್ನೊಂದು ಸಲ ಮ್ಯಾಪ್ ಹಾಕಿ ಅವಾಗ ಕರೆಕ್ಟಾಗಿ ತೋರಿಸುತ್ತೆ. ಮತ್ತು ಅಲ್ಲಿ ಬ್ಲಾಕ್ ಆಗಿದೆಯಲ್ಲ ರೋಡು, ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗತ್ತೆ ರೀ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಫಸ್ಟು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟು ಆಮೇಲೆ ಈಜೆಲ್ಲ ಹೊಡೆಯೋಣ.
I was in your mind, searching for loops, searching for truth.
Order guys, ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿದೆ ಅನ್ಸುತ್ತೆ. ಏನು ಸಖತ್ತ ಮೇಂಟೈನ್ ಮಾಡಿದಾರೆ ನೋಡ್ತಾ ಇರ್ಬೋದು. ಸೊ ಇವಾಗ ಕೊಳ ನೋಡೋಣ, ನಮ್ಮ ಮೇನ್ ಪಾಯಿಂಟೇ ಕೊಳ. ಹಾಗೆ ಆರ್ಡರ್ ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೊಳ ಇಲ್ಲೇ ಇದೆ. ಇವ್ರು ಹೇಳೋದೆಲ್ಲ ನೋಡಿದ್ರೆ ನೀರಿಲ್ಲ ಅನ್ಸುತ್ತೆ ಡೂಡ್, ಕೊಳ ಇಲ್ಲ ಅನ್ಸುತ್ತೆ. ಏ ಐತೆ ಕಣ ಕೊಳ, ಇಲ್ಲೇ ಐತಿ, ನಾನು ಇಲ್ಲ ಅನ್ಕೊಂಡೆ. ಸೊ ಈ ಕೊಳಕ್ಕೆ ಹೋಗೋಣ, ಫಸ್ಟು ದೇವಸ್ಥಾನಕ್ಕೆ ಎಂಟ್ರಾಗೋಣ ಡೂಡ್. ಏನು ಸಖತ್ತಾಗಿದೆ ಗುರು. ಹಾಗೆ ಶೂಟಿಂಗ್ ಹಾಕಿರಿ, ಸಿನಿಮ್ಯಾಟಿಕಲ್ ತೋರಿಸ್ತೀನಿ dude.
I couldn't let you go without a request or even the task. Don't let me never be alone again, alone again. Don't let me never be alone again, alone.
Order guys, ಇದು ಶಿವನ ದೇವಸ್ಥಾನ, ನಂದಿ ಇದೆ. ನಂದಿ ಇದ್ಮೇಲೆ ಶಿವ ಇದ್ದೇ ಇರತ್ತೆ ಡೂಡ್. ಸೊ ಈ ದೇವಸ್ಥಾನ ಬಾಗ್ಲಾಕಿದೆ, ಬೆಳಗ್ಗೆ ಬಂದು ಪೂಜೆ ಮಾಡಿ ಹೋಗ್ತಾರೆ ಅನ್ಸುತ್ತೆ. ಅಲ್ಲಿ ಈಜೋಣ ಡೂಡ್, ಸಖತ್ತಾಗಿದೆ ಮಾತ್ರ. ಸೊ ಹಾಗೆ ಎಷ್ಟು ಟ್ಯೂನ್ ಆಗಿರಿ. ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಡೂಡ್.
ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಹೊಸನಗರ ಕೋಟೆನೂ ಅಷ್ಟೇ ಇದೇ ಥರನೇ ಇದೆ. ಸಖತ್ ಅಂದರೆ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಡೂಡ್. ಸೊ ಇದೆಲ್ಲ ತೋರಿಸ್ತೀನಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. 1000 ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆಯಿತು. ಕಾಣಿಸ್ತಾ ಇರ್ಬೋದು ಈ ಕಡೆ, ಇದು ಈ ಕಡೆ ಕಾಣಿಸೋದು ಹಿಂಬಾಗ್ಲು. ಸೊ ಸಖತ್ತಾಗಿದೆ ಡೂಡ್. ಆ್ಯಂಡ್ ಈ ಥರ ಕಟ್ಟೋದಕ್ಕೆ ಯಾವುದೋ ಒಂದು ಶೈಲಿ ಅಂತ ಹೆಸರು ಕರೀತಾರೆ. ನಾನು ಡಿಗ್ರಿಲಿದ್ದಾಗ ಹೇಳಿದರು, ಕಾಲೇಜ್ಗೂ ಸರಿ ಹೋಗಿಲ್ಲ, ಹೋಗಿದ್ದಿದ್ರೆ ಗೊತ್ತಾಗಿರೋದೇನೋ. ಸೊ ನೋಡ್ತಾ ಇದ್ದೀರಾ, ಇವಾಗ ಕೊಳಕ್ಕೆ ಹೋಗೋಣ. ಹುಡುಗರೆಲ್ಲ ಹೇಳಿದರು ಆಳ ಇಲ್ಲ ಅಂತೆ, ವೇಸ್ಟ್ ಆಳ ಇಲ್ಲ ಅಂತೆ. ಸೊ ಅಲ್ಲೇ ಸ್ವಲ್ಪ ಆಟ ಎಲ್ಲ ಆಡೋಣ, ಹಾಗೆ ಶೂಟಿಂಗ್ ಆಗಿದ್ದೀವಿ. ಸೊ ಈ
ಏ ಮತ್ತೆ ಮೀನು ಬೇರೆ ಆಗಿದ್ದು ಸಂಡೆ.
ಆಲ್ರೆಡಿ ಗಾಯ್ಸ್ ನಮ್ಮ ಹುಡುಗ ರೆಡಿ ಆದ ಡೂಡ್. ಅಲ್ಲಿಂದ ಅಲ್ಲಿದ್ದಾನೆ ಅಲ್ಲಿದ್ದಾನೆ ಅಲ್ಲಿಂದ ಹಾರಕ್ಕಾಗಲ್ಲ ಕಣ, ತಲೆ ಹೊಡ್ಕೋತೀಯ. ಸಖತ್ತಾಗಿದೆ ದುಡ್ಡು. ಇಲ್ಲಿ ಕೆಸರು ಕಲ್ಲು ಹಾಕಿದ್ದಾರೆ, ನೋಡೋಣ. ಒಳ್ಳೊಳ್ಳೆ ಒಳ್ಳೊಳ್ಳೆ ಸಿನಿಮ್ಯಾಟಿಕ್ ತೋರಿಸ್ತೀನಿ. ಸೊ ಎಂಜಾಯ್ ಮಾಡಿ ಡೂಡ್. ಹಾಗೆ ಶೂಟಿಂಗ್ ಆಗಿರಿ, ಮೊಬೈಲ್ ನೀರೊಳಗೆ ಹಾಕೋಣ, ಸಖತ್ತಾಗಿರತ್ತೆ. ಶೂಟಿಂಗ್ ಆಗಿರಿ. ಹೋಗ್ಕೊಂಡ್ ತಡಿಯಾ. ಸೊ ಈ ಬರಲ್ಲ ನೀವು, ಗಂಡು ಜಾತಿಗೆ ಅವಮಾನ, ಗಂಡು ಜಾತಿಗೆ ಅವಮಾನ ಕಣ. ಇಲ್ಲಿ ನೋಡ್ತಾ ಇದೀರಲ್ಲ ಆ ನೀರು ಇಲ್ಲಿ ಕಲ್ಲಾಸಿನ ಬರತ್ತೆ ಡೂಡ್. ಈ ಕಡೆ ಕಲ್ಲು ಈ ಕಡೆಯಿಂದ ಬರ್ತಾ ಇದೆ ನೀರು, ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ಫಿಶ್ ಇದಾವೆ. ಇಲ್ಲಿಂದ ಹಂಗಾಸಿ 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 ಹೋಗತ್ತೆ. ಇವಾಗ ಈಜುಡೆ ಡೂಡ್ ಎಲ್ಲ ರೆಡಿ ಆಗಿದ್ದಾರೆ, ನನ್ಗಾಗಿನೇ ವೆಯ್ಟ್ ಮಾಡ್ತಾ ಇದ್ದಾರೆ ಡೂಡ್. ಸೊ ನಾನು ಇಲ್ಲಿಂದಾನೆ ಅಲ್ಲಿ ಸ್ಯಾಮ್ಸನ್ ರೆಡಿನಾ? ರೆಡಿ ರೆಡಿ?
karnataka.
ನಾ ಹಿಂಗೆ ಹಾರ್ತೀನಿ, ನಾ ಇಲ್ಲೇ ಹಾರ್ತೀನಿ. ಆಲ್ರೆಡಿ ಕಾಲು ಇಟ್ಟಿದ ತಕ್ಷಣ ಮೀನ್ ಬಂದು ತಿಂತಾವೆ ಡೂಡ್. ಸೊ
ಇಲ್ಲ ನನ್ನ ಹತ್ರ ಮುಟ್ಟಿದ ಇಲ್ವಾರ
ಅದೇ ಹಾ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ ಕಾಲ್ ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಾ?
ಕಂಟೆಂಟ್ಗೋಸ್ಕರ.
ಸುಸ್ತಾಯ್ತು ಡೂಡ್. ಚಳಿ ಅಷ್ಟೇ ಆಳನಾ? ಆಳನೇ ಇಲ್ಲ ಗುರು. ಆ ಕಸ್ತದೆ ಒಲಿ. ಹಾಗೆ ಸ್ಟುಡಿಯೋನಾಗಿರಿ ಡೂಡ್. ಸಕ್ಕತ್ತಾಗಿದೆ. ಹಾಗಾಗಿ ಇವಾಗ ತೋರ್ಸೋದೆಲ್ಲ ಸಿನಿಮಾಟಿಕ ತೋರಿಸ್ತೀನಿ, ಮೀನು ಫಿಶ್ ಎಲ್ಲ. ಹಾಗೆ
I don't know where to go.
You've been my shelter for too long. No one else was watching us. You and me, we were in love. Every single day we passed, I felt so much. I was in your mind, searching for loops, searching for truth. I couldn't let you go without a request or even a task.
ನೋಡ್ತಾ ಇದ್ದೀರಾ, ಈ ಥರ ಕಾಣಿಸುತ್ತೆ ಡೂಡ್. ಏನು ಸಕ್ಕತ್ತಾಗಿದೆ. ಹಬೀಬಿ ಹೊಸನಗರ ಮಾತ್ರ ಹೆವನ್ ಡೂಡ್. ಹೊಸನಗರ ಮಾತ್ರ ಮಳೆಗಾಲದಲ್ಲಿ ಹೆವನ್ ಹೇಗಿದೆ. ಒಂದ್ಸರಿ ನೀವು ಹೊಸನಗರ ಬಂದಾಗ, ನಗರ ಬಂದಾಗ ಇಲ್ಲಿ ಬಂದೋಗಿ, ಸಖತ್ತಾಗಿರುತ್ತೆ ಈಜೊಡೆಯೋಕ್ಕೆ ಎಲ್ಲದಕ್ಕೂ. ಸೊ ಈ ಸಿನಿಮ್ಯಾಟಿಕಲ್ ತೋರಿಸ್ತೀನಿ ಡೂಡ್. ನಮ್ಮ ಹುಡುಗ ಈಜು ಹೊಡಿತಾ ಇದ್ದಾನೆ, ನಾನು ಸ್ವಲ್ಪ ಈಜೊಡೆದು ಬಂದೆ. ಹಾಗೆ ಶೂಟಿಂಗ್ ಆಗಿರಿ ಡೂಡ್. ಅಲ್ಲಿ ಯಾರ್ದೋ ಮನೆ ಇದೆ. ಹಾಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಅದ್ರ ಥರನೇ ಇದು ಕೂಡ ಕೊಳನೆ. ಇಲ್ಲಿ ಪಾಚಿ ಕಟ್ಕೊಂಡಿದೆ ಡೂಡ್. ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲ ಕಾಣಿಸ್ತಾ ಇರ್ಬೋದು. ಮಳೆನೂ ಬರ್ತಾ ಇದೆ ಡೂಡ್. ಹುಡುಗರೆಲ್ಲ ನನಗಾಗಿ ಕಾಯ್ತಾ ಇದ್ದಾರೆ. ಸೊ ಈಗ ಹೋಗ್ಬೇಕು. ಆ ಕಡೆನೂ ಇದು ಇದೇ ಥರನೇ ಇದೆ. ಅಲ್ಲಿ ನೀರು ಹೇಗೆ ಬರುತ್ತೆ ಅಂದರೆ ಜಲನೇ ಇರ್ಬೋದು. ಏ ನನ್ನ ಬ್ಯಾಗ್, ಹಾಂ, ಅಲ್ಲಿ ಜಲದಿಂದನೇ ಹಾಕಿ ತಾನ್ ತಾನಾಗೆ ಜಲ ಅಂತಾರಲ್ಲ, ಆ ಥರನೇ ನೀರು ಆಗತ್ತೆ. ಸೊ ಈ ಹಾಗೆ ಶೂಟಿನಾಗಿರಿ, ಮೇಲೋಗಿ ವಿಡಿಯೋ ಮಾಡ್ತೀನಿ. ಹಾಂ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನೀರು ಹೇಗೆ ಬರುತ್ತೆ ಅಂದರೆ ಮಳೆಗಾಲದಲ್ಲಿ ಬಂದು ಬೇಸಿಗೆಗಾಲದಲ್ಲಿ ಬತ್ತೋ ಥರ ಅಲ್ಲ, ಇದಕ್ಕೆ ಅಂತರ್ಗಂಗೆ ಅಂತಾರೆ. ಯಾವಾಗಲೂ ಎನಿ ಟೈಮ್ 350 ದಿನನೂ ನೀರು ಇದ್ದೇ ಇರುತ್ತೆ ಡೂಡ್. ಹಾಗೆ ಶೂಟಿನಾಗಿರಿ, ಇಲ್ಲಿ ಹೇಗೆ ಹೋಗೋದಂತ ಗೊತ್ತಾಗ್ತಾ ಇಲ್ಲ. Alright guys, so ಈ ಆಟೋ ಫೋಕಸ್. ಆಲ್ರೆಡಿ ಗಾಯ್ಸ್, ಎಲ್ಲ ಹೋದ್ರು ಡೂಡ್, ಮಳೆ ಬಂತು ಅಂತ. ಸೊ ಹಾಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರ ಅಂದರೆ ಫಾಲೋ ಮಾಡಿ. ಸೊ ಇವಾಗ ಹೋಗಿ ಹೋಟ್ಲಲ್ಲಿ ಊಟ ಮಾಡಬೇಕು, ಅಲ್ಲಿ ವೀಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ಶೂಟಿನಾಗಿರಿ. ಏ ಬಾಗ್ಲಕ್ರ ಬಾಗ್ಲಕ್ರ ಬಾಗ್ಲಕ್ಕ, ಎತ್ತು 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 ಎತ್ತು.